ಎಲ್ಲರಿಗೂ ರಾಷ್ಟ್ರೀಯ ವಿಜ್ಞಾನ ದಿನದ ಶುಭಾಶಯಗಳು. ಪ್ರತಿ ವರ್ಷ ಫೆಬ್ರವರಿ 28ನೇ ದಿನಾಂಕದಂದು ದೇಶಾದ್ಯಂತ ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಿಸಲಾಗುತ್ತದೆ. ಭಾರತದ ಹೆಮ್ಮೆಯ ವಿಜ್ಞಾನಿ ಸರ್ ಸಿ.ವಿ. ರಾಮನ್ ಅವರ ಅಪೂರ್ವ ಸಾಧನೆಯ ನೆನಪಿಗಾಗಿ ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಇಂದು ಆಚರಿಸಲಾಗುತ್ತದೆ. ಸರ್ ಸಿ.ವಿ. ರಾಮನ್ ಅವರು 1928ರ ಈ ದಿನದಂದು ಕೋಲ್ಕತ್ತಾದಲ್ಲಿ ರಾಮನ್ ಎಫೆಕ್ಟ್ ಎಂಬ ಆವಿಷ್ಕಾರವನ್ನು ಮಾಡಿದರು. ಸರ್ ಸಿ.ವಿ. ರಾಮನ್ ಅವರಿಗೆ 1930ರಲ್ಲಿ ನೊಬೆಲ್ ಪ್ರಶಸ್ತಿ ದೊರಕಿದೆ. ವಿಜ್ಞಾನ ಕ್ಷೇತ್ರದಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ಮತ್ತು ಏಷ್ಯಾದ ಪ್ರಥಮ ವ್ಯಕ್ತಿ ಇವರಾಗಿರುವುದು ನಮಗೆ ಹೆಮ್ಮೆ ತರುವ ವಿಷಯವಾಗಿದೆ.
ರಾಮನ್ ಪರಿಣಾಮ: ಯಾವುದೇ ಪಾರದರ್ಶಕ ರಾಸಾಯನಿಕ ವಸ್ತುವಿನ ಮೂಲಕ ಬೆಳಕನ್ನು ಹಾಯಿಸಿದಾಗ ಅದರಿಂದ ಹೊರಬರುವ ಕಿರಣಗಳು ಒಳಬರುವ ಕಿರಣಗಳಿಗಿಂತ ಭಿನ್ನವಾದ ದಿಕ್ಕಿನತ್ತ ಬರುವುದನ್ನು ನಾವು ನೋಡಬಹುದು. ಹೀಗೆ ಚದುರಿದ ಬಹುಪಾಲು ಕಿರಣಗಳ ಸ್ವರೂಪ ಮೂಲ ಕಿರಣಗಳಂತೆಯೇ ಇರುತ್ತದಾದರೂ ಒಂದಿಷ್ಟು ಭಾಗದ ಕಿರಣಗಳು ತರಂಗಾಂತರ ಮೂಲಕ್ಕಿಂತ ಬದಲಾಗಿರುತ್ತದೆ. ಇದನ್ನು ನಾವು ರಾಮನ್ ಪರಿಣಾಮ ಎನ್ನುತ್ತೇವೆ.
ಅಸ್ಥಿಪಂಜರ. ಮೂಳೆಗಳು ಮಾನವನ ದೇಹಕ್ಕೆ ಆಕಾರ, ಆಧಾರ ಮತ್ತು ರಕ್ಷಣೆಯನ್ನು ಒದಗಿಸುತ್ತದೆ. ಜನಿಸಿದ ಮಗುವಿನಲ್ಲಿ ಒಟ್ಟು 300 ಮೂಳೆಗಳು ಇರುತ್ತವೆ. ವಯಸ್ಕ ಮಾನವನಲ್ಲಿ 206 ಮೂಳೆಗಳು ಇರುತ್ತವೆ. ಅಸ್ಥಿಪಂಜರದ ಅಸ್ಥಿಮಜ್ಜೆಯಲ್ಲಿ ರಕ್ತವು ಉತ್ಪತ್ತಿಯಾಗುತ್ತದೆ ಮತ್ತು ತಲೆಭಾಗದಲ್ಲಿ 22 ಮೂಳೆಗಳು ಇರುತ್ತವೆ ಮತ್ತು ಪಕ್ಕೆಲುಬುಗಳ ಸಂಖ್ಯೆ 24. ಮತ್ತು ಮೂಳೆಗಳಿಗೆ ಬೇಕಾದ ಪ್ರಮುಖ ಲವಣಗಳು ಎಂದರೆ ಕ್ಯಾಲ್ಸಿಯಂ ಮತ್ತು ರಂಜಕ. ಕ್ಯಾಲ್ಸಿಯಂ ಮೂಳೆಗಳ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ ಮತ್ತು ರಂಜಕ ಮೂಳೆಗಳ ಗಟ್ಟಿತನಕ್ಕೆ ಸಹಾಯ ಮಾಡುತ್ತದೆ.
ಇದು ಒಂದು ಜ್ವಾಲಾಮುಖಿಯ ಮಾದರಿ. ಭೂಮಿಯ ಮೇಲ್ಪದರದಲ್ಲಿರುವ ಕಲ್ಲು, ಅನಿಲ ಮತ್ತು ಉರಿಯುತ್ತಿರುವ ಶಿಲಾಖಂಡ ರಾಶಿಗಳು ಸ್ಫೋಟಗೊಳ್ಳುವುದು ಮತ್ತು ಭೂಮಿಯ ಮೇಲ್ಪದರದ ಮೂಲಕ ಹೊರಚಿಮ್ಮುವುದನ್ನು ಜ್ವಾಲಾಮುಖಿ ಎನ್ನುವರು.
ಸುಣ್ಣ ಹುಡಿ, ಅರಶಿನ ಹುಡಿ, ವಿನಿಗರ್.
ಮಾನವನ ಜೀರ್ಣಾಂಗದ ಮಾದರಿ.
ನಾವು ಸೇವಿಸಿದ ಆಹಾರವನ್ನು ಹಲ್ಲುಗಳು ಅಗಿದು ಸಣ್ಣ ಕಣಗಳನ್ನಾಗಿ ಮಾಡುತ್ತವೆ.
ಮೆತ್ತಗಾದ ಆಹಾರವು ಜಠರವನ್ನು ಸೇರುತ್ತದೆ. ಆಹಾರವು ಜಠರದಲ್ಲಿ ಬಹಳಷ್ಟು ಜೀರ್ಣವಾಗುತ್ತದೆ. ಆಹಾರವು ಜಠರದಲ್ಲಿ ಸುಮಾರು 3 ಗಂಟೆಗಳವರೆಗೆ ಇರುತ್ತದೆ. ಈ ಆಹಾರವು ಸಣ್ಣ ಕರುಳಿನ ಮೂಲಕ ರಕ್ತದಲ್ಲಿ ಸೇರಿ ದೇಹದ ಎಲ್ಲ ಭಾಗಗಳಿಗೆ ಸೇರುತ್ತವೆ. ಜೀರ್ಣವಾಗದ ಆಹಾರವು ದೊಡ್ಡ ಕರುಳಿಗೆ ಸೇರಿ ಮಲದ ರೂಪದಲ್ಲಿ ಮಲದ್ವಾರದ ಮೂಲಕ ಹೊರಹೋಗುತ್ತದೆ.
ಶ್ವಾಸಾಂಗ ವ್ಯೂಹದ ಮಾದರಿ. ಶ್ವಾಸಕೋಶವು ಮಾನವನ ಉಸಿರಾಟದ ಅಂಗವಾಗಿದೆ. ಶ್ವಾಸಕೋಶವು ಮೂಗು, ಗಂಟಲು, ಶ್ವಾಸನಾಳ, ಶ್ವಾಸಕೋಶಗಳಂತಹ ಭಾಗಗಳನ್ನು ಒಳಗೊಂಡಿದೆ. ಇದರ ಮೊದಲನೆಯ ಭಾಗ ಮೂಗು. ಇದು ಎರಡು ನಾಸಿಕ ರಂಧ್ರಗಳನ್ನು ಒಳಗೊಂಡಿದೆ. ನಾಸಿಕ ರಂಧ್ರಗಳ ಮೂಲಕ ಗಾಳಿಯು ಒಳ ಪ್ರವೇಶಿಸುತ್ತದೆ. ನಂತರ ಗಂಟಲು ಶ್ವಾಸನಾಳಗಳ ಮೂಲಕ ಶ್ವಾಸಕೋಶವನ್ನು ತಲುಪುತ್ತದೆ.
ಸೌರವ್ಯೂಹದ ಮಾದರಿ. ಸೂರ್ಯ ಸೌರವ್ಯೂಹದ ಕೇಂದ್ರ ಬಿಂದು. ಬುಧ, ಇದು ಬುಧ ಗ್ರಹ, ಇದು ಶುಕ್ರ ಗ್ರಹ, ಇದು ಮಂಗಳ ಗ್ರಹ, ಇದು ಭೂಮಿ, ಇದು ಭೂಮಿ, ಇದು ಗುರು, ಇದು ಶನಿ, ಇದು ನೆಪ್ಚೂನ್, ಇದು ಯುರೇನಸ್. ಸೌರವ್ಯೂಹದಲ್ಲಿ ಹತ್ತಿರವಿರುವ ಗ್ರಹ ಬುಧ, ಸೌರವ್ಯೂಹದಲ್ಲಿ ದೂರವಿರುವ ಗ್ರಹ ನೆಪ್ಚೂನ್. ಭೂಮಿಯನ್ನು ಜೀವಂತ ಗ್ರಹ ಎಂದು ಕರೆಯುತ್ತಾರೆ. ಮಂಗಳ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯುತ್ತಾರೆ.
ಇದರಲ್ಲಿ ಬುಧ ಗ್ರಹದ ಬಣ್ಣ ಬೂದು, ಶುಕ್ರ ಗ್ರಹದ ಬಣ್ಣ ಕ್ರೀಮ್, ಭೂಮಿಯ ಬಣ್ಣ ತಿಳಿ ನೀಲಿ, ಮಂಗಳ ಗ್ರಹದ ಬಣ್ಣ ಕೆಂಪು, ಗುರು ಗ್ರಹದ ಬಣ್ಣ ಬೂದು, ಯುರೇನಸ್ ಗ್ರಹದ ಬಣ್ಣ ಹಸಿರು, ನೆಪ್ಚೂನ್ ಗ್ರಹದ ಬಣ್ಣ ಗಾಢ ನೀಲಿ.
ಇದು ಸೂರ್ಯನ ಪರಿವಾರ. ಇದನ್ನು ಸೌರವ್ಯೂಹ ಎನ್ನುವರು.
ಇದು ಹೂವಿನ ಭಾಗಗಳು. ಇದು ಅಂಡಕ, ಅಂಡಾಶಯ, ಕೇಸರ ದಂಡ, ಕೇಸರ. ಇದು ಪುಷ್ಪದಳ, ಪುಷ್ಪಪತ್ರ. ಇದಿಷ್ಟು ಹೂಗಳ ಭಾಗಗಳು. ಇವು ಎಲ್ಲ ಭಾಗ, ಇದರಲ್ಲಿರುವ ಎಲ್ಲ ಭಾಗಗಳು ದಾಸವಾಳ ಹೂವಿನಲ್ಲಿ ಇರುತ್ತದೆ.
ಹೃದಯ ಮಾದರಿ. ದೇಹದಲ್ಲಿ ಅತ್ಯಂತ ಶಕ್ತಿಶಾಲಿ ಹಾಗೂ ಪಂಪ್ನಂತೆ ವರ್ತಿಸುತ್ತಾ ನಿರಂತರವಾಗಿ ಬಡಿದುಕೊಳ್ಳುವ ಅಂಗವೇ ಹೃದಯ. ಈ ಹೃದಯದಲ್ಲಿ ನಾಲ್ಕು ಭಾಗಗಳಾಗಿ ವಿಂಗಡಿಸಲಾಗಿದೆ. ಕೆಳಗಿನ ಎರಡು ಕೋಣೆಗಳನ್ನು ಹೃತ್ಕುಕ್ಷಿ ಮತ್ತು ಮೇಲಿನ ಎರಡು ಕೋಣೆಗಳನ್ನು ಹೃತ್ಕರ್ಣ ಎಂದು ಕರೆಯುತ್ತಾರೆ. ಹೃದಯವು ದೇಹದ ಸ್ನಾಯುವಿನ ಅಂಗವಾಗಿದೆ. ಎರಡು ಶ್ವಾಸಕೋಶಗಳ ಮಧ್ಯೆ ಹೃದಯವಿರುತ್ತದೆ. ಹೃದಯದಲ್ಲಿರುವ ಅಪಧಮನಿಗಳು ಶುದ್ಧ ರಕ್ತಗಳನ್ನು ಮತ್ತು ಅಭಿಧಮನಿಗಳು ಅಶುದ್ಧ ರಕ್ತಗಳನ್ನು ಕೊಂಡೊಯ್ಯುತ್ತದೆ. ಹೃದಯವು ಸರಾಸರಿ ದಿನಕ್ಕೆ 2000 ಬಾರಿ, 2000 ಗ್ಯಾಲನ್ ರಕ್ತಗಳನ್ನು ಪಂಪ್ ಮಾಡುತ್ತದೆ. ಆರೋಗ್ಯವಂತ ಹೃದಯವು ನಿಮಿಷಕ್ಕೆ 72 ಬಾರಿ ಮತ್ತು ದಿನಕ್ಕೆ 1,15,000 ಬಾರಿ ಬಡಿದುಕೊಳ್ಳುತ್ತದೆ.
ಹೃದಯವು ಮುಚ್ಚಿ ಮತ್ತು ತೆಗೆದುಕೊಳ್ಳುತ್ತದೆ. ಇದರಿಂದ ಲಬ್ ಡಬ್ ಎನ್ನುವ ಶಬ್ದ ಬರುತ್ತದೆ.
ಇದೊಂದು ಸೌರಮಂಡಲದ ನಕ್ಷೆ. ಸೂರ್ಯನ ಪರಿವಾರಗಳನ್ನು ಸೌರಮಂಡಲ ಎನ್ನುತ್ತಾರೆ. ಸೂರ್ಯನಿಗೆ ಹತ್ತಿರವಾಗಿರುವ ಗ್ರಹ ಬುಧ ಗ್ರಹ. ಇದರ ಬಣ್ಣ ಬೂದು. ದೂರವಾಗಿರುವ ಗ್ರಹ ನೆಪ್ಚೂನ್. ಇದರ ಬಣ್ಣ ಗಾಢ ನೀಲಿ. ಮತ್ತು ನೆಪ್ಚೂನ್ ಗ್ರಹದ ದೈನಿಕ ಚಲನೆ 16 ಗಂಟೆ 23 ನಿಮಿಷ. ಸೂರ್ಯನಿಂದ ಹೊರಟ ಬೆಳಕು ಭೂಮಿಗೆ ಸೇರಲು 8 ನಿಮಿಷ 19 ಸೆಕೆಂಡ್.
ಮಣ್ಣು ಕಲ್ಲುಗಳು. ಇದು granite, bauxite, salt, hematite, copper, manganese, mica, lateritic soil, black salt, sandstone, marble, coal.
ಇದೊಂದು ಕಣ್ಣಿನ ಮಾದರಿ. ಸರಾಸರಿ ಒಬ್ಬ ವ್ಯಕ್ತಿ ತನ್ನ ಕಣ್ಣುಗಳನ್ನು ನಿಮಿಷದಲ್ಲಿ 12 ಸಲ ಮಿಟುಕಿಸುತ್ತಾನೆ. ಮಾನವನ ಕಣ್ಣು 576 ಮೆಗಾಪಿಕ್ಸೆಲ್ಸ್ ಆಗಿವೆ. ಕಣ್ಣನ್ನು ತೆರೆದು ಸೀನಲು ಆಗುವುದಿಲ್ಲ. ಕಣ್ಣಿನ ಕಾರ್ನಿಯಾ ಎಂಬ ಭಾಗವನ್ನು ದಾನ ಮಾಡಲಾಗುತ್ತದೆ.
ವಿದ್ಯುತ್ ಸಲಕರಣೆಗಳ ಸಂಕೇತಗಳು: ತಂತಿ, ವಿದ್ಯುತ್ ಕೋಶ, ವಿದ್ಯುತ್ ಬಲ್ಬ್, ಒತ್ತುಗುಂಡಿಯ ಸಂಪರ್ಕ ಸ್ಥಾನ, ಒತ್ತುಗುಂಡಿಯ ಸಂಪರ್ಕ ರಹಿತ ಸ್ಥಾನ, ಬ್ಯಾಟರಿ.
ಇದು ಬ್ಲ್ಯಾಕ್ ಸಾಯಿಲ್. ಹತ್ತಿ ಬೆಳೆಗೆ ಮತ್ತು ಕಾಫಿ ಬೆಳೆಗೆ ಕೊಡಗಿನಲ್ಲಿ.